ರಾತ್ರಿ ಮಳೆ ನೋಡಿ. ಇಲ್ಲಿ ಕತ್ತಲಲ್ಲಿ ತೋಟ ಹೇಗೆ ಕಾಣ್ತದೆ ನೋಡಿ, ಎಂತ ಸಹ ಕಾಣುದಿಲ್ಲ, ಕತ್ತಲು ಕತ್ತಲು. ಎಂಟು ಕಾಲ ಆಯ್ತು ಬೆಳಿಗ್ಗೆ. ಮೋಡ ಹಾಕಿದೆ, ಮಳೆ ಬರ್ಲಿಕ್ಕೆ, ಮಳೆ ಬರ್ತದೆ ಗೊತ್ತಿಲ್ಲ ಅಂತ ರೂಮ್ನೊಳಗೆ ಆಗಿದೆ, ಡೋರ್ ತೆಗಿಬೇಕಷ್ಟೆ. ಟಿಂಕು ನೋಡಿ ಇಲ್ಲಿ ಇದೆಲ್ಲ ಹತ್ತಿ ಮಣ್ಣು ಮಾಡಿದೆ ನೋಡಿ, ಇಲ್ಲಿಂದಲೇ ಹತ್ತದು ಬೆಕ್ಕುಗಳು. ಹಾಗೆ ನೋಡಿ ಬರ್ಲಿಕ್ಕೆ ನೋಡುದು. ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲಿಂದ ಇದು ತೆಗಿತದೆ ಅಂತ ಲಾಕ್. ಈಗ ಹೀಗೆ ಅದು ಹೀಗೆ ಹತ್ತದು ಮೇಲೆ ಮೇಲೆ ಹೋಗಿ ಕೈಯಿಂದ ಹೀಗೆ ತೆಗಿತದೆ. ಮತ್ತೆ ಡೋರ್ ಕೂಡ ತೆಗಿತದೆ ಇದು. ನಿಮ್ಗೆ ಡೋರ್ ತೆಗೆಯುವ ವಿಡಿಯೋ ಒಂದಿನ ಮಾಡ್ತೇನೆ, ಅದು ಹೀಗೆ ಓಪನ್ ಮಾಡಿ ಬರ್ತದೆ. ಹುಲ್ಲುಂಟು ನೋಡಿ, ಹುಲ್ಲಿಗೆ ಕೂಗುದು ನೋಡಿ. ಹ ಹ ಹ್ಮ್ ಹಾ ತಿನ್ನಿ. ಅದಕ್ಕೆ ಈಗ ಹೊರಗೆ ಬಿಡ್ಲಿಲ್ಲ, ಹುಲ್ಲನ್ನು ತಂದು ಇಲ್ಲಿ ಇಡುದು, ಗಬ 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 ತಿಂತದೆ. ಊಟ ಎಲ್ಲ ಆಯ್ತಷ್ಟೇ ಬೆಕ್ಕಿದೆಲ್ಲ ಬೆಳಿಗ್ಗೆ ಊಟ. ಹ್ಮ್ ನನ್ನ ಕೈಯನ್ನು ಸಹ ತಿಂದು ಬಿಡ್ಬೋದು. ಹ್ಮ್ ತುಳಸಿ ಬೇಕು, ಕಪ್ಪು ತುಳಸಿ ಅಂದ್ರೆ ಇದು ನೋಡಿ, ಇದು ಚಿಗುರು ತರಲಿಕ್ಕೆ ಹೇಳಿದ್ರು. ಈ ಸ್ವಲ್ಪ ತುಳಸಿ ನೋಡಿ, ಇದು ಈಗ ತುಳಸಿ ತಂದದ್ದು, ಅದನ್ನು ತೊಳೆದು ಕಟ್ ಮಾಡಿದ್ದೇನೆ. ಹಾಗೆ ಇದು ಶುಂಠಿ, ಅದನ್ನು ಜಜ್ಜಿದ್ದು ಸ್ವಲ್ಪ, ಇದು ಕರಿಮೆಣಸಿನ ಹುಡಿ, ಇದು ನಾವು ಮನೆಯಲ್ಲೇ ಮಾಡಿದ್ದು. ಮನೆಯಲ್ಲೇ ಮಾಡಿದ್ದು ಇದ್ದದಿದ್ರೆ ಒಳ್ಳೇದು. ಇದು ನಾವು ತುಂಬಾ ಮಂದಿಗೆ ಕೊಟ್ಟಿದ್ದೇವೆ, ಈಗ ಖಾಲಿ ಆಯ್ತು, ಸ್ವಲ್ಪ ಇರುದು ನಮಗೆ ಮಾತ್ರ.
ಮತ್ತೆ ಮಾರ್ಕೆಟ್ ಹಾಕ್ಲಿಕ್ಕೆ ಹೋಗ್ಬೇಡಿ.
ಹ್ಮ್ ಅದು ಬೇಡ. ಇಲ್ಲಿ ನಾವು ಮನೆಯಲ್ಲಿ ಮಾಡಿ ಅಂದ್ರೆ ಕರಿಮೆಣಸನ್ನು ಜಜ್ಜಿ ಹಾಕಿದ್ರು ಆಗ್ಬೋದು. ಹೀಗೆ ಈಗ ರಪ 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 ಕಷಾಯ ಆಗ್ಬೇಕು ನೋಡಿ. ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇವೆ. ಕರಿಮೆಣಸಿನ ಹುಡಿ ಇನ್ನು ಚಂದ ಕುದಿ ಬಂದ್ರೆ ಕಷಾಯ ರೆಡಿ ಆಗ್ತದೆ ನೋಡಿ. ಈಗ ಕಷಾಯ ಆಯ್ತು. ಇನ್ನು ಇದನ್ನು ಸೋಸಿಕೊಂಡು ಕುಡಿಬೋದು ನಾವು. ಹೀಗೆ ಹಾಕುದು ನೋಡಿ ಹೀಗೆ. ಇದು ನಂಗೀಗ ಬೇಕು. ಇದರಲ್ಲಿ ಎಷ್ಟು ಕಾಲು ಗ್ಲಾಸ್ ಅಲ್ಲ, ಇಷ್ಟು ಮೂರು ಸಲ ಕುಡಿಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಹ್ಮ್, ಅಷ್ಟು ಸಾಕು.
ಅಂದ್ರೆ ಇದು ಈಗ ಕುಡಿಬೇಕು, ಖಾರ ಇರ್ತದೆ ಮಾತ್ರ. ಇದು ಶುಂಠಿ ಎಲ್ಲ ಹಾಕಿದೆಲ್ಲ, ಕರಿಮೆಣಸೆಲ್ಲ.
ಚಿಕ್ಕ ಮಕ್ಕಳಿಗೆಲ್ಲ ಖಾರ ಆಗ್ಬೋದು.
ಹ್ಮ್ ಭಯಂಕರ ಖಾರ ಇದು. ಇದಾರ್ದಲ್ಲ ಕಷಾಯ. ಇದು ನಾನು ಎರಡನೇ ಸಲ ಕುಡಿಯುವುದು. ಆಗ ಕುಡ್ದಿದ್ದೆ, ಈಗ ಮಧ್ಯಾಹ್ನ ಕುಡಿಯುವಾಗ ಇಲ್ಲೆಲ್ಲ ಇಲ್ಲೆಲ್ಲ ಖಾರ ಆಗ್ತಾ ಉಂಟು. ಬಾಯಲ್ಲಿ ಹೇಗೂ ಖಾರ ಅಲ್ಲ, ಕಿವಿಯಲ್ಲಿ ಸಹ ಖಾರ, ಹೀಗೆ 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 ಖಾರ. ಈಗ ನಾನು ಕಾಣ್ತಿದ್ದೇನೆ ನಿಮ್ಗೆ ಎಂತಾದ್ರೂ ಜ್ವರ ಬಂದ ಹಾಗೆ ಬರ್ಲಿಲ್ಲ, ಶುರು ಆಗಿದೆ ಅಷ್ಟೇ. ಮೂಗಿನಲ್ಲೆಲ್ಲ ನೋವು. ಈಗ ನೋಡಿ, ಜ್ವರ ಬರುವಾಗ ಕೆಲವರಿಗೆ ಗೊತ್ತುಂಟಲ್ಲ, ಇಲ್ಲೆಲ್ಲ ನೋವಾಗ, ಒಳಗೆ ನೋವಾಗುದು, ಮೂಗಿನ ಒಳಗೆ ಅಲ್ಲಿ ಓ ಇಲ್ಲಿ ಹಾಗೆ ಹಾಗೆ ಸ್ಟಾರ್ಟ್ ಆಗಿದೆ ಅಷ್ಟೇ. ಹಾಗೆ ನೋಡಿ, ಇಂಥ ಕಷಾಯ ಕುಡಿದ್ರೆ ನಿಲ್ತದೆ ಲೈಟಾಗಿ. ಸೋಗೆ ಬಿತ್ತು ದೊಡ್ಡದು. ಲೈಟಾಗಿ ಜ್ವರ ಬರ್ತಾ ಇದ್ರೆ ನಿಲ್ತದೆ. ಜೋರು ಜ್ವರ ಬಂದ್ರೆ ಇದೆಲ್ಲ ನಾಟುದೇ ಇಲ್ಲ, ಸೀದಾ ಡಾಕ್ಟರ್ ಅದಕ್ಕೆ ಪರಿಹಾರ. ಇಂಥದ್ದು ಲೈಟಾಗಿ ಬರುವಾಗ ಕುಡಿಯುದು, ಪ್ರಯತ್ನ ಮಾಡುದು ಕಷಾಯ ಕುಡಿದು, ನಿಲ್ಲದಿದ್ರೆ ಡಾಕ್ಟರ್ ಹತ್ರ ಹೋಗುದು. ಮತ್ತೆ ಆ ಟ್ಯಾಬ್ಲೆಟ್ ಎಲ್ಲ ಕುಡಿಯುದುಂಟಲ್ಲ, ಮಾತ್ರೆ ಕುಡಿಯುವುದರಲ್ಲಿ ನಾನು ಭಾರಿ ಹಿಂದೆ. ಯಾರೆಲ್ಲ ಹಾಗೆ ಇದ್ದೀರಾ ಗೊತ್ತಿಲ್ಲ, ನಾನಂತೂ ಕುಡಿಯುವುದೇ ಇಲ್ಲ ಮಾತ್ರೆ. ಅದನ್ನು ನುಂಗ್ಬೇಕಾದ್ರೆ ನಾನೊಂದು ಎಷ್ಟು ಒಂದು ಗಂಟೆ ತಗೊಳ್ತೇನೆ ಅಷ್ಟು ನಂಗೆ ಒಂಥರ ಮಾತ್ರೆ ಅಂತ ಹೇಳಿದ್ರೆ ಕಷಾಯ ಕುಡಿಯುದು. ಇಷ್ಟು ಕಷಾಯ ಮೂರು ಟೈಮ್ ತಗೊಳ್ಳಿಕ್ಕೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಈಗ ಬೆಳಿಗ್ಗೆ ಮಧ್ಯಾಹ್ನ ಆಯಿತು, ಸಂಜೆ ಒಂದು ತಗೊಳ್ತೇನೆ. ನಿಲ್ಲದಿದ್ರೆ ನಾಳೆ ಡಾಕ್ಟರ್ ಹತ್ರ ಹೋಗಿ ಎಂತ ಮಾಡೋದು, ಟ್ಯಾಬ್ಲೆಟ್ ಎಲ್ಲ ತಗೊಂಡು ಕುಡಿಯುದು. ಈಗ ಎಲ್ಲರಿಗೆ ಜ್ವರ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗೆ ಹಾಗೆ ನಮ್ಮದು ಸಹ ಒಂದು ಸೈಡಿಂದ ಬರ್ತಾ ಉಂಟು ಜ್ವರ. ಭಯಂಕರ ಖಾರ ಉಂಟು. ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಉಂಟಲ್ಲ, ಸ್ವಲ್ಪ ಕೊಟ್ಟರೆ ಸಾಕು, ಖಾರ ಆಗ್ತದೆ. ಯಾರಿಗೆಲ್ಲ ಜ್ವರ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಈ ರೀತಿ ಕಷಾಯ ಮಾಡ್ಬೋದು, ನಿಲ್ತದೆ ನೋಡ್ಬೋದು ಒಂದೆರಡು ಸಲ ಕುಡ್ದು. ಇಲ್ಲದಿದ್ರೆ ಡಾಕ್ಟರ್ ಹತ್ರ ಹೋಗೋದು ಒಳ್ಳೇದು. ನೋಡಿ, ಇದೊಂದು ಐದು ತಿಂಗಳಾಯ್ತು ಆರ್ಡರ್ ಮಾಡಿದ್ದು, ಗೊತ್ತಿರ್ಬೋದು ಎಲ್ರಿಗೆ. ಅದು ಇನ್ನೊಂದು ಆ ಸಲ ಒಂದು ಒಂದು ವರ್ಷದ ಮೊದಲೊಂದು ಆರ್ಡರ್ ಮಾಡಿದ್ದಿತ್ತು, ಅದು ಎಲ್ಲಿ ಹೋಗಿದೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ವಾಪಸ್ ಇದು ನನಗೆ ಬೇಕಿತ್ತು, ನಿಮಗೆ ನೋಡುವಾಗ ಗೊತ್ತಾಗಿರ್ಬೋದು ಎಂತ ಅಂತ ಹೇಳಿ. ಇದಕ್ಕೆ ಮೂರು ಬ್ಯಾಟ್ರಿ ಹಾಕಬೇಕು, ಅದಕ್ಕೆ ನೋಡು ಹಾಕುವ. ಇದು ಚಂದ ಉಂಟು, ಅಂದರೆ ಜಾಸ್ತಿ ರೇಟು ಕೂಡ ಇಲ್ಲ ಇದಕ್ಕೆ. ಎಷ್ಟು ನೂರು ರೂಪಾಯಿ ಅಷ್ಟು, ನೂರ ಏನೋ ಅಷ್ಟು ರೂಪಾಯಿ ಮಾತ್ರ. ಇದಕ್ಕೆ ಹೀಗೆ ಹಾಕಿ ಹೇಗಪ್ಪ ಇದು?
ಲಾಕ್ ಉಂಟಂತೆ.
ಹ್ಮ್ ಹ್ಮ್ ನೋಡಿ ಈಗ ಒತ್ತಿಸ್ತೇನೆ. ಒತ್ತಿಸು ನೋಡಿ ಎಷ್ಟು ಚಂದ ಉಂಟು ನೋಡಿ. ಇದು ಉದ್ದ ಉಂಟು ಮಾತ್ರ, ಚಿಕ್ಕದಿಲ್ಲ. ಲೈಟ್ ಆಫ್ ಮಾಡ್ತೇನೆ ನಾನು ಇಲ್ಲಿ, ಹಾಗೆ ಇರಲಿ.
ಅಲ್ಲೊಂದು ಲೈಟ್ ಆನ್ ಉಂಟು. ಹಾಂ, ಈಗ ಚಂದ ಅಂತದೆ.
ಹ್ಮ್ ನೋಡಿ ಈ ರೀತಿ ಭಾರಿ ಚಂದ ಉಂಟು ಇದು, ಉದ್ದ ಕೂಡ ಉಂಟು ನೋಡಿ. ಅದು ನಂಗೆ ಬೇಕಿತ್ತು ಈಗ, ಅಂದ್ರೆ ನಾನು ಹುಡುಕ್ತಾ ಇದ್ದೆ ಎಲ್ಲಿ ಉಂಟು ಅಂತ ಹೇಳಿ, ಅವತ್ತಿದು ಕಳ್ದೋಗಿದೆಲ್ಲ ನೋಡಿ. ಇದೆಲ್ಲಿಂದಪ್ಪ ಇದು? ಫ್ಲಿಪ್ಕಾರ್ಟ್ ಯಾವ್ದಾದ್ರು ಗೊತ್ತಿಲ್ಲ, ಯಾವ್ದಾದ್ರು ಒಂದರಿಂದ ಆರ್ಡರ್ ಮಾಡಿದ್ದು. ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹಾಕ್ತೇನೆ, ಬೇಕಿದ್ದವ್ರು ತಗೊಳ್ಬೋದು ನೋಡಿ. ನಂಗೆ ಭಾರಿ ಚಂದ ಇಷ್ಟ ಇಂಥದ್ದು ಚಿಕ್ಕ ಚಿಕ್ಕದು ಕಲರ್ ಕಲರ್ ಇದೆಲ್ಲ, ಹಾಗೆ ತರಿಸಿದ್ದು. ಇದು ಮತ್ತೊಂದು ಬರ್ತದೆ ನೋಡಿ ಲೈಟ್ ಇದೆಲ್ಲ, ಅದೆಲ್ಲ ಅದೆಲ್ಲ ಲೈಟ್ ಹಾಕ್ಬೇಕು, ಕರೆಂಟ್ ಬೇಕು, ಅದು ಇದು. ಇದೊಂದು ಮೂರು ಬ್ಯಾಟ್ರಿ ಇದ್ರೆ, ಮತ್ತೆ ಇದಕ್ಕಿಂತ ಮುಂಚಿನ ಒಂದು ವಿಡಿಯೋದಲ್ಲಿ ತೋರಿಸಿರ್ಬೋದು, ಅದು ಚಿಕ್ಕ ಚಿಕ್ಕದು ಇನ್ನೊಂದು ಮೂರು ಬ್ಯಾಟ್ರಿದ್ದು, ಅಂದ್ರೆ ವಾಚ್ನ ಬ್ಯಾಟ್ರಿ ಉಂಟಲ್ಲ ಅದು ಹಾಕುದು. ಇದು ಈ ರೀತಿ ದೊಡ್ಡ ಬ್ಯಾಟ್ರಿ ನೋಡಿ, ತುಂಬ ಸಿಗ್ತದೆ, ಬಾರಿ ಚಂದ ಉಂಟು. ದೊಡ್ಡದು ಇದು ಹಾಕುದು, ಒಂದು ಹೀಗೆ ಹಾಕಿ ಒಂದು ಲೈಟ್ ಆಫ್ ಮಾಡಿದ್ರೆ ಕೂಲರ್ ರೀತಿಯಲ್ಲಿ ಕಾಣುವುದೇನೋ ಹೀಗೆ ಹಾಕಿದ್ರೆ. ಈಗ ನಮಗೆ ಸೋಗೆ ಆಗದಿಂದ ತಕೊಂಡು ಹೋಗ್ತಾ ಇದ್ದೇವೆ, ಕಿತ್ತಬೇಕು ನೋಡಿ. ನಿಮ್ಗೀಗ ಒಂದು ಹೇಳಿಕುಂಟು, ಅದರ ಹೇಳಲಿಕ್ಕಿದ್ದೆ ಅದರ ವಿಷಯ ಎಲ್ಲ ಹೇಳುವ. ಆ, ನೋಡಿ ಹಿಂದೆ ನಿಮ್ಗೆ ಅಲ್ಲಿ ಕಾಣ್ತಾ ಉಂಟಲ್ಲ, ಇದು ಇದಿಟ್ಟಿದ್ದೇವೆ, ಎಂಥದ್ದು ಎಂಥದದು ಬೇಗ ನೆನಪು ಸಾಗುದಿಲ್ಲ, ಅದು ನಿಮ್ಮ ಹಿಂದೆ ಇರುದು ಹಾ ಹಾಳೆ.
ಎಲ್ಲಿಂಟು ಇದು? ಹಾಳೆ
ಹಾಗೆ ಇಬ್ರು ಕೇಳಿದ್ದಾರೆ, ಒಬ್ರು ನಮ್ಮ ವ್ಯೂವರ್ ಕೇಳಿದ್ದಾರೆ, ಹಾಗೆ ಇನ್ನು ನಮ್ಮ ಮನೆ ಹತ್ರದವರು ಆಚೆ ನಮ್ಮ ಆಚೆಯವರು ಕೇಳಿದ್ದಾರೆ. ಹಾಗೆ ಈಗ ಯಾರಿಗೆ ಕೊಡುದು ಅಂತ ಹೇಳಿ, ಈಗ ಮನೆ ಹತ್ರದವರು ಬೇಗ ಕೇಳಿದ್ದಾರೆ, ಬರ್ತಾರೆ ಬರ್ತಾರೆ, ಹಾಗೆ ಅವರಿಗೆ ಕೊಡ್ಲಿಕ್ಕೆ ಉಂಟು ಹಾಳೆಯನ್ನು. ಹಾಗೆ ಹಾಳೆದು ಗೊತ್ತುಂಟಲ್ಲ ನಿಮ್ಗೆ, ಹಾಳೆ ತಟ್ಟೆ ಮಾಡ್ತಾರೆ ನೋಡಿ, ಆ ಹಾಳೆ ತಟ್ಟೆಯಿಂದ ಊಟ ಮಾಡ್ಲಿಕ್ಕೆ ಅದು ಎಲ್ರಿಗೂ ಗೊತ್ತುಂಟು. ಹಾಗೆ ಬೇರೆ ಬೇರೆ ಇರ್ಬೋದು ಹಾಳೆಯಿಂದ, ನಮ್ಮ ಆಚೆ ಎಲ್ಲ ಅದು ಹಾಳೆ ತಟ್ಟೆ ಮಾಡುದು. ಹಾಗೆ ಯಾರ ಮನೆಯಲ್ಲಿ ಹಾಳೆ ಉಂಟು ಅದೆಲ್ಲ ತಗೊಂಡು ಹೋಗ್ತಾರೆ. ಹಾಗೆ ಈಗ ಹಾಳೆಯನ್ನೆಲ್ಲ ಜ ಇದು ಇಡ್ಲಿಕ್ಕುಂಟು. ಹಾಗೆ ಒಂದು ಇನ್ನೊಂದು ನಿಮ್ಗೆ ಉಪಯೋಗ ಆಗುವಂಥದ್ದು ಹೇಳಿಕ್ಕುಂಟು, ಅದನ್ನು ಕೂಡ ಹೇಳುವ. ಈಗ ಈ ಸೋಗೆನೆಲ್ಲ ತಗೊಂಡು ಹೋಗ್ಲಿಕ್ಕುಂಟು, ಸ್ವಲ್ಪ ಈಗ ಸ್ವಲ್ಪ ಎಲ್ಲ ಹಾಕಿ ಆಯ್ತು ಆಚೆ, ಎಂತಕ್ಕೆ ಅಂತ ಹೇಳ್ತೇವೆ. ಹಾಗೆ ಈಗ ಎಲ್ಲ ಸೋಗೆಯನ್ನು ಈಗ ತಕೊಂಡು ಹೋಗ್ಲಿಕ್ಕುಂಟು.
ಎಲ್ಲ ತಕೊಂಡೋಗಿ ಆಯ್ತು, ಇನ್ನು ಸ್ವಲ್ಪ ಇರುದು.
ಇನ್ನು ಸ್ವಲ್ಪ ಇರೋದು. ಇದು ಪೂಂಬೆ ಸಿಕ್ಕಿತು, ಈ ಪೂಂಬೆದ್ದು ಚಟ್ನಿ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ತಕೊಂಡು ಹೋಗೋಣ ಚಟ್ನಿಗೆ.
ಹಾಂ, ಹೋಗು ಹೋಗು.
ಹ್ಮ್ ಹಾಗೆ ಚಟ್ನಿಗೆ ತಕೊಂಡು ಹೋಗ್ಲಿಕ್ಕೆ ಉಂಟು. ಹಾಗೆ ಈಗ ಇದು ನನಗೆ ಒಂದು ಸ್ವಲ್ಪ ಸೋಗೆ ತಕೊಂಡು ಹೋಗುದೆ. ಇದು ಸೋಗೆ ಉಂಟಲ್ಲ, ತುಂಬಾ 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 ಬೇಕು, ಬೀಳ್ತಾ ಇರ್ತದೆ. ಅದನ್ನೀಗ ತಕೊಂಡು ಹೋಗಿ ಅಲ್ಲಿ ಹಾಕಿಕೊಂಡು ನಿಮ್ಗೆ ಹೇಳುವ ಎಂತ ಅಂತ ಹೇಳಿ ವಿಷಯ ಎಲ್ಲ.
ಎಲ್ಲ ತೋಟದಿಂದ ಸೋಗೆಲ್ಲ ಖಾಲಿ ಆಗಿದೆ, ಈಗೆಲ್ಲ ಹಾಕಿ ಇನ್ನು ಬಿದ್ದರೆ ಹಾಕುದು ಒಂದೊಂದೇ.
ಹೌದು ಹೌದು, ನೀವು ಹಾಕುದಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತದ, ನಾವು ತೋರಿಸ್ಲೇ ಇಲ್ಲ ಎಂತ ಅಂತ ಹೇಳಿ.
ಹಾ ಹಾ, ಗೊತ್ತಾಗುದಿಲ್ಲ ಅಲ್ಲ, ನೋಡ್ಬೇಕಾ.
ಮನೆಯೊಳಗುಂಟಲ್ಲ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಇದ್ರಿಂದ ಇದರಿಂದ ಇದ್ರಿಂದ ಅಂತ ಹೇಳಿದ್ರೆ ಇದು ಬಿಸಿಲು ಉಂಟಲ್ಲ, ಬಿಸಿಲಿಂದ ಅಷ್ಟು ಸೆಕೆ. ಈ ನಮ್ಮ ಮನೆ ಎದುರು ಉಂಟಲ್ಲ ನೋಡಿ ಇಲ್ಲಿ ಇದು ಶೀಟ್ ಇರುದು, ಹಾಗೆ ಅದಕ್ಕೆ ಬಿಸಿಲು ಬಿತ್ತು ನಮ್ಗೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೆ ನೋಡಿ ಒಂದು ಹೊಸ ವ್ಯವಸ್ಥೆ ಮಾಡಿದ್ದೇವೆ, ನಿಮಗೆ ಗೊತ್ತಿರ್ಬೋದು ನಾವು ಪ್ರತಿ ವರ್ಷ ಇದು ಹೀಗೆ ಮಾಡ್ತಾ ಹಾಕ್ತಾ ಇರ್ತೇವೆ. ಸೋಗೆ ಉಂಟಲ್ಲ, ಸೋಗೆಯನ್ನು ಫುಲ್ ಹಾಕುದು, ಆಗ ಇಷ್ಟು ತಂಪು ಗೊತ್ತುಂಟು. ಈಗೆಲ್ಲ ಹಾಕಿ ಆಯ್ತು, ಲಾಸ್ಟ್ ಇದೀಗ ತಂದು ಹಾಕ್ತಿದ್ದೇವೆ.
ಎಷ್ಟು ತಂಪು ಗೊತ್ತುಂಟಾ ಸೋಗೆಯ, ನಿಮಗೆ ಗೊತ್ತಿರ್ಬೋದು ಅವತ್ತೆಲ್ಲ ಸೋಗೆಯ ಮನೆ ಅಲ್ಲ ಅಲ್ಲ, ಅಲ್ಲಿ ನಮ್ಮ ಸಹ ಉಂಟು ಆಚೆ ಸೋಗೆಯ ಮನೆ. ಆದರೆ ಈಗ ಕೂಡ ಈ ರೀತಿ ಸೋಗೆ ಎಲ್ಲ ಹಾಕಿದ್ರಿಂದ ಎಷ್ಟು ತಂಪು. ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ತುಂಬ ಬಿಸಿ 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 ಗಾಳಿ ಬಂದರೆ ಮನೆಯಿಂದ ಮೇಲೆ ಸೋಗೆ ಎಲ್ಲಾದರೂ ಸಿಕ್ಕಿದ್ರೆ ಈ ರೀತಿ ಹಾಕಿ. ಈಗ ನಿಮಗೆ ತೋರಿಸ್ತೇನೆ, ನಮ್ಮದೆಲ್ಲ ಹಾಕಿ ಆಯ್ತು, ಇನ್ನು ಸ್ವಲ್ಪ ಹಾಕ್ಲಿಕ್ಕೆ ಇರೋದು. ಈಗ ಸೋಗೆಲ್ಲ ಹಾಕಿದ್ರೆ ನೋಡಿ ನಿಮಗೆ ಬಿಸಿ ಬರುವುದೇ ಇಲ್ಲ. ನಮಗೆ ಅಂತೂ ಕುತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ಈ ಈ ರೀತಿ ಸೆಕೆಯಿಂದ, ಅಂದರೆ ಅದರ ಗಾಳಿ ಬಿಸಿ ಬಿಸಿ ಗಾಳಿಯಿಂದ. ಈಗ ನೋಡಿ ಎಷ್ಟು ಆರಾಮದಲ್ಲಿ ಕುತ್ಕೊಂಡಿದ್ದೇವೆ. ಈಗ ನಿಮಗೆ ಸ್ವಲ್ಪ ಹಾಕ್ಲಿಕ್ಕೆ ಉಂಟು, ಅದೆಲ್ಲ ತೋರಿಸ್ತೇನೆ ಹೇಗೆಲ್ಲ ಹಾಕಬೇಕು ಅಂತ ಹೇಳಿ ತೋರಿಸುವ. ಇಷ್ಟೆಲ್ಲ ಹಾಕಿ ಆಯಿತು. ಹೀಗೆ ನೋಡಿ ಫುಲ್ ಹಾಕುದು ಮನೆ ಎದುರು. ಇದು ಸೆಕೆ ಸ್ವಲ್ಪ ಕೂಡ ಆಗುದೇ ಇಲ್ಲ. ಈಗ ಎಲ್ಲ ಹಾಕಿದ ಮೇಲೆ ನಿಮಗೆ ತೋರಿಸ್ತೇವೆ ನೋಡಿ. ಸ್ವಲ್ಪ ಉಂಟು ಹಾಕ್ಲಿಕ್ಕೆ. ಹಾಕಿ.
ಸೈಡ್ಗೆ
ಹ್ಮ್ ಬೀಳ್ತದ
ಬಿಟ್ಟು ಬೀಳ್ತದ ಸೈಡ್ಗೆ ಆಯ್ತಾ?
ಸ್ವಲ್ಪ ಸೈಡ್ ಆಯ್ತು, ಆಚೆ ಮಧ್ಯಕ್ಕೆ ಹಾಕಿ ನೋಡಿ. ಈ ರೀತಿ ನೋಡಿ, ಇದು ಶೀಟ್. ಈ ಶೀಟಿಂದ ತುಂಬ ಸೆಕೆ ಬರುದು. ಮಧ್ಯಕ್ಕೆ ಹಾಕಿ ಅಂತ, ಮಧ್ಯಕ್ಕೆ.
ಇಲ್ಲೇ ಒಂದು ತೆಗೆದು ಬಿಸಾಡಿದೆ ಆಚೆ ಆಯ್ತದು.
ಹ್ಮ್ ಒಂದು ನೀರು ಬಿಟ್ಟರೆ ಉಂಟಲ್ಲ, ಇದು ಈಗ ಮಳೆ ಬರ್ತದೆ ರಾತ್ರಿ, ಎಲ್ಲಾದ್ರೂ ನೀರು ಬಿಟ್ಟರೆ ತುಂಬ ತಂಪಿರ್ತದೆ ನೋಡಿ. ಎಲ್ಲ ಹಾಕಿ ಆಯ್ತು.
ಇಲ್ಲದೆ ಹಿಮ ಬಿದ್ದು ಸರಿ ಆಗ್ತದೆ.
ಹಾ, ಹಿಮ ಬೆಳಿಗ್ಗೆಗೆಲ್ಲ ಭಾರಿ ಹಾ ಭಾರಿ ಚೆಂದ ಕಾಣ್ತದೆ ನೋಡಿ.
ಹ್ಮ್ ಹಿಮ ಬಿದ್ದು ನೀರು ಬಿಡ್ಬೇಕಂತ ಇಲ್ಲ ಈಗ.
ಈ ರೀತಿ ಈ ಶೀಟ್, ಈ ರೀತಿ ಶೀಟ್ ಉಂಟಲ್ಲ, ಅದರ ಮೇಲೆ ಈ ರೀತಿ ಸೋಗೆ ಹಾಕಿದ್ರೆ ಆಯ್ತು ನೋಡಿ. ಭಾರಿ ಚಂದದಲ್ಲಿ ತಂಪು ತಂಪಾಗ್ತದೆ.
ತಂಪಿರ್ತದೆ.
ನಮ್ಮನೆಲ್ಲ ಉಂಟಲ್ಲ ಭಯಂಕರ ಉಂಟು. ನೀವೊಮ್ಮೆ ಹಾಕಿ ನೋಡಿ, ಯಾರ್ದಾದ್ರೂ ಮನೆಯಲ್ಲಿ ಬಿಸಿ ಬಿಸಿ ಇದ್ರೆ, ಬಿಸಿ ಬಿಸಿ ಅಂತ ಇರುದು, ಬಿಸಿ ಬಿಸಿ ಗಾಳಿ ಬಂದ್ರೆ, ಬಿಸಿ ಬಿಸಿ ಇದೆ ಇದ್ರೆ ಎಂತ ಆ, ಎಂತ ಇದ್ರೆ ಬೇಸಿಗೆ ಬಿಸಿಲು ಬಂದ್ರೆ ಈ ರೀತಿ ಈ ರೀತಿ ನೀವು ಮಾಡಿ ನೋಡಿ.
ಬಿಸಿಲು
ಆಗ ನೋಡಿ ಎಷ್ಟು ತಂಪಿರ್ತದೆ, ನಿಮ್ಗೆ ಗೊತ್ತಾಗ್ತದೆ. ಒಂದು ಸೋಗೆ ಮನೆ ಉಂಟು, ಇದು ನಿಮ್ಗೆ ಗೊತ್ತುಂಟಲ್ಲ ಯಾವಾಗ್ಲೂ ಇದು ನೋಡಿ ಸೋಗೆ ಮನೆ ಇದೊಂದು, ಮತ್ತೊಂದು ಅಲ್ಲಿ ಹಾಕಿದ್ದು. ಬಂದಿದೆ ಬೆಳಿಗ್ಗೆ ಬಂದಿತ್ತು, ಆದ್ರೆ ಸಂಸಾರವನ್ನು ಈ ಸಲ ಕರ್ಕೊಂಡು ಬರ್ಲಿಲ್ಲ.
ಒಂದೇ ಇರೋದ ಆಚೆ ಉಂಟಾ ಅಂತ
ಆ ಆಗಿರ್ಬೇಕು. ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪು ಸ್ವಲ್ಪ ಹಾಕ್ಲಿಕ್ಕೆ ಉಂಟು, ಸ್ವಲ್ಪ ಹಾಕುದು. ಅದು ಗಪ್ಪಿ ಮೀನು ಉಂಟಲ್ಲ, ಅದಕ್ಕೆ ಇದು ನಾನು ಡೈರೆಕ್ಟ್ ಹಾಕಿದೆಯಾ ತಪ್ಪಿ, ಇದಕ್ಕೆ ಹಾಕಿ ಹಾಕುದು. ಇದು ಎಂತ ಅದಕ್ಕೆ ಇದಾಗ್ತದೆ ಅಂತ, ಎಂತ ಇನ್ಫೆಕ್ಷನ್ ಎಂಥದ್ದು ಆಗ್ತದೆ ಅಂತ, ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕುದು. ಇದು ಗಪ್ಪಿ ಮೀನು ನೋಡಿ, ಕರೆ ಕರಗಿಸೋದು. ಇದನ್ನೀಗ ಕ್ಲೀನ್ ಮಾಡಿದಷ್ಟೇ ಮೀನಿದ್ದು.
ಇಲ್ಲದ ಆ ಮೀನೆಲ್ಲ ಸಾಯ್ತದೆ, ತುಂಬ ಸತ್ತೋಗಿದೆ
ಅದಕ್ಕೆ ಎಂಥದ್ದು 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 ಆಗುದಂತ ಅದಕ್ಕೆ. ಈ ಮೀನಿಗೆಲ್ಲ ಮರುಜೀವ ಕೊಡುವವಳು ಹಳ್ಳಿ ಮನೆ ಮಗಳೇ. ಹಾಗೆ ನೋಡಿ, ಅದಕ್ಕೆ ಸರಿ ಪರಿಚಯ ಉಂಟು ನನ್ನದು ಮೀನುಗಳಿಗೆಲ್ಲ. ಹಾಗೆ ನೋಡಿ, ಇದು ಕೆಮಿಕಲ್, ಇದು ಅದು ಅವರು ಮೀನಿನ ಶಾಪ್ ಉಂಟಲ್ಲ, ಅವರು ಹೇಳಿದ್ದು ಹಾಕಲಿಕ್ಕೆ. ಒಂದು ನಾಲ್ಕೈದು ಡ್ರಾಪ್ಸ್ ಹಾಕಿ ಮಿಕ್ಸ್ ಮಾಡುದು. ಅದಿಲ್ಲದಿದ್ದರೆ ಅದು ಮೀನು ಸಾಯ್ತದೆ ಇದು ಹಾಕದಿದ್ರೆ. ಹಳ್ಳಿ ಮನೆಯ ಮೀನುಗಳು ಇದೆಲ್ಲ.
ಎಲ್ಲ ಸತ್ತು ಹೋಗಿದೆ, ಇನ್ನು ಸ್ವಲ್ಪ ಇರೋದು.
ಸಾಕು, ಜಾಸ್ತಿ ಇತ್ತು.
ಸಾಕು.
ಅದು ಉಳ್ದದಿದ್ರಲ್ಲಿ ಹಾಕುದು. ಎಲ್ಲ ಕೆಲಸ ಎಲ್ಲ ಆಯ್ತು. ಇಲ್ಲಿ ಎಂತ ಗೊತ್ತುಂಟಾ, ಇದು ಬೆಳಿಗ್ಗೆ ಇರ್ತದಲ್ಲ, ಬೆಳಿಗ್ಗೆ ಒಂದು ಒಂದು ಆ ಆ ಏಳು ಗಂಟೆಗೆಲ್ಲ ಎಷ್ಟು ಚಂದ ವೆದರ್ ಗೊತ್ತುಂಟ, ಒಂದು ಚಂದ ಗಾಳಿ, ಈಗ ಗಾಳಿ ಬೀಸುದು ಜಾಸ್ತಿ ಈ ಟೈಮಲ್ಲಿ, ಗಾಳಿ ಬೀಸುದು ಭಾರಿ ಒಳ್ಳೇದಾಗ್ತದೆ ಒಂಥರ ರೀತಿಯಲ್ಲಿ, ಭಾರಿ ಚಂದದ ಒಂದು ಗಾಳಿ ಎಲ್ಲ, ಒಂದು ರೀತಿಯಲ್ಲಿ ಫುಲ್ ತಂಪು ತಂಪು ಇರ್ತದೆ ಇದು ಎಂತ ಫುಲ್ ವೆದರ್ ಎಲ್ಲ. ನಾನೀಗ ದೂರ ಇದ್ದೇನೆ, ಆದ್ರೂ ಓರೆದು ಕಣ್ಣಲ್ಲಿ ನೋಡ್ತಾ ಉಂಟು ನನ್ನನ್ನೇ, ಮೊಬೈಲ್ ಉಂಟು ಅಂತ.
ಬಾ ರಾಜ, ಬರ್ದಿಲ್ವಾ?
ಈ ರಾಣಿ ಉಂಟಲ್ಲ, ಮೊಟ್ಟೆ ಇಡುದಿಲ್ಲ, ಇದು ಯಾವಾಗ ಮೊಟ್ಟೆ ಇಡ್ತದೆ ಅಂತ ಕಾಯುದು, ಮೊಟ್ಟೆ ಇಡುದಿಲ್ಲ. ಅದಕ್ಕೆ ಹಾ ಹಾರ್ಲಿಕ್ಕೆ ರೆಡಿ ಆಗ್ತದೆ.
ಅದಕ್ಕೆ ಹೆದರಿಕೆ ಆಗ್ತದೆ ಮೊಬೈಲ್ ನೋಡಿ, ಹಾಗೆ ಅದು ಅದು ಓಡಿ ಹೋದ್ರೆ.
ನಾನು ಸ್ವಲ್ಪ ದೂರ ನಿಂತಿದ್ದೇನೆ.
ಹ್ಮ್.
ಹಕ್ಕಿ ಎಲ್ಲ ಉಂಟಲ್ಲ, ಇದು ಬೆಕ್ಕಿನಾಗೆ ಅಲ್ಲ, ಬೆಕ್ಕಾದ್ರೆ ಎಂತ ಮಾಡ್ತದೆ, ಒಮ್ಮೆ ಹೊಡೆದ್ರೆ ಅಥವಾ ಇದನ್ನು ಬೈದ್ರೆ ವಾಪಸ್ ನಾವು ಚಂದ ಮಾಡಿ ಮಾತಾಡಿದ್ರೆ ವಾಪಸ್ ಒಂದು ಫ್ರೆಂಡ್ಲಿ ಆಗಿರ್ತದೆ. ಆದ್ರೆ ಇದು ಹಾಗಲ್ಲ, ಯಾವುದು ಈ ಹಕ್ಕಿ, ಹಕ್ಕಿಯನ್ನು ನಾನು ಸ್ವಲ್ಪ ಕುಸಲಿಗೆಲ್ಲ ನಮ್ಮದೆಲ್ಲ ಇರ್ತದಲ್ಲ, ಸ್ವಲ್ಪ ಹೆದರಿಸಿದ್ದು ಎಲ್ಲ ಮಾಡಿ. ಇದು ಉಂಟಲ್ಲ, ನನಗೀಗ ಕಚ್ಲಿಕ್ಕೆನೆ ಬರುದು, ಅದು ಮುಟ್ಲಿಕ್ಕೆ ಬಿಡುದಿಲ್ಲ, ಕಚ್ಲಿಕ್ಕೆನೆ ಬರುದು. ಹಾಗೆ ಇದನ್ನು ವಾಪಸ್ ನಾವು ಚಂದ ಮಾಡಿ ಮಾತಾಡಿದ್ರು ಇದು ಇದಾಗುದಿಲ್ಲ, ಬೇಗ ಸರಿಯಾಗುದಿಲ್ಲ. ಇನ್ನು ಯಾವಾಗ ಸರಿ ಆಗ್ತದೆ ಗೊತ್ತಿಲ್ಲ, ನೋಡ್ಬೇಕು.
ನೀನು.
ಎಂತಾದ್ರೂ ಇನ್ನು ಗಮ್ಮತ್ತಿದ್ರೆ, ಎಂತಾದ್ರೂ ವಿಷಯ ಹೇಳಿಕೆ ಎಲ್ಲ ಮತ್ತೆ ಬ್ಲಾಗಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್.